ನಮಸ್ತೆ, ನಾನು ಶೈಲಜಾ ಶರ್ಮಾ. ಸುವಿಚಾರ ಟಿವಿ ಕ್ಷೇತ್ರದರ್ಶನ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನಿಂದು ಬೇಲೂರಿನ ಕಿರುಪರಿಚಯವನ್ನು ಮಾಡಿಕೊಡ್ತೀನಿ. ಬೇಲೂರು ಅತ್ಯಾಕರ್ಷಕ ಶಿಲ್ಪಕಲೆಗಳ ತವರೂರು. ಇಲ್ಲಿನ ಪ್ರತಿಯೊಂದು ಶಿಲ್ಪಗಳು ಸಹ ನಮ್ಮನ್ನು ಬೇರೆಯದೇ ಲೋಕಕ್ಕೆ ಕರೆದುಕೊಂಡು ಹೋಗುತ್ತೆ. ಬೇಲೂರಿನ ಒಳಭಾಗ ಚಂದ, ಹಳೆಬೀಡಿನ ಹೊರಭಾಗ ಚಂದ ಅನ್ನೋ ನಾಣ್ಣುಡಿ ಸಹ ಇದೆ. ಗರ್ಭಗುಡಿಯಲ್ಲಿರುವ ಚೆನ್ನಕೇಶವನ ಮೂರ್ತಿ ಬಹಳ ಆಕರ್ಷಕವಾಗಿದೆ. ಮೂರ್ತಿಯ ಕಣ್ಣುಗಳು ಮತ್ತೆ ಮತ್ತೆ ನೋಡುವಂತಾಗುತ್ತದೆ. ಗರ್ಭಗುಡಿಯ ಸುತ್ತಲೂ ಇರುವ ಕುಸುರು ಕೆತ್ತನೆ ಎಂಥವರನ್ನೂ ಸಹ ಮಂತ್ರಮುಗ್ಧರನ್ನಾಗಿ ಮಾಡುತ್ತದೆ. ಮುಖಮಂಟಪದ ಮೇಲ್ಭಾಗದಲ್ಲಿರುವ ಪ್ರಖ್ಯಾತ ನಾಟ್ಯರಾಣಿ ಶಾಂತಲಾದೇವಿಗಾಗಿಯೇ ನಿರ್ಮಿಸಿದ 4 ಶಿಲ್ಪಗಳು ತುಂಬಾ ಸೊಗಸಾಗಿದೆ. ಮೊದಲನೆಯದು ಮಯೂರ ನೃತ್ಯ. ಇದರ ಬಳೆಗಳು ಇವತ್ತಿಗೂ ಸಹ ಅಲುಗಾಡುತ್ತಂತೆ. ಎರಡನೆಯ ಶಿಲ್ಪ ಶಾಂತಲಾದೇವಿಯದೆನ್ನುವರು. ಶಿಲ್ಪದ ಬೈತಲೆ ಬೊಟ್ಟು ಸಹ ಅಲುಗಾಡುತ್ತೆ ಅಂತ ತಿಳಿಸ್ತಾರೆ. ಮೂರನೇ ಶಿಲ್ಪ ಗಂಧರ್ವ ಕನ್ಯೆಯದು. ಇದರ ಆಕರ್ಷಣೆ ಕಿರೀಟ. ನಾಲ್ಕನೆಯದು ನಾಟ್ಯಭಂಗಿ. ಇವೆಲ್ಲವೂ ಸಹ ಮಧ್ಯಭಾಗದ ಮೇಲ್ಛಾವಣಿಯ 4 ತುದಿಯಲ್ಲಿದೆ. ದೇಗುಲದ ಒಳಭಾಗದಲ್ಲಿ ಹಲವು ಅಲಂಕಾರಿಕ ಶಿಲ್ಪಕಲೆಗಳು ಒಳಗೊಂಡಿರುವ ಕಂಬಗಳಿವೆ. ಒಂದೊಂದು ಕಂಬದಲ್ಲೂ ಸಣ್ಣ ಸಣ್ಣ ಕುಸುರಿ ಕೆತ್ತನೆಗಳ ಅಲಂಕಾರ ಮತ್ತಷ್ಟು ಮೆರುಗನ್ನು ತಂದಿದೆ. ಒಂದಕ್ಕಿಂತ ಒಂದು ಭಿನ್ನವಾಗಿ ಅಮೋಘವಾಗಿದೆ. ಹೊರಭಾಗದ ಭಿತ್ತಿಯಲ್ಲಿ ಮೇಲ್ಭಾಗದಲ್ಲಿ ಅನೇಕ ಶಿಲ್ಪಕಲಾಕೃತಿಗಳು ಇಲ್ಲಿಯೂ ಸಹ ಕುಸುರಿ ಕೆತ್ತನೆಗಳಿಂದ ಮನಸೂರೆಗೊಳ್ಳುತ್ತವೆ. ಮೇಲಿರುವ ಶಿಲ್ಪಕಲಾಕೃತಿಗಳು ಸರಿಸುಮಾರು 40ರಿಂದ 42 ಶಿಲ್ಪಗಳಿವೆ. ಇದರಲ್ಲಿ 2 ಬಾಲಕರ ಶಿಲ್ಪಗಳಿರುವುದು ವಿಶೇಷವಾಗಿದೆ. ಇವುಗಳಲ್ಲಿ 2 ಶಿಲ್ಪ ಕಳ್ತನ ಆಗೋಗಿದೆ ಅಂತ ಸಹ ಮಾಹಿತಿ ಇದೆ. ಈ ಶಿಲ್ಪಗಳ ವಿಶಿಷ್ಟತೆ ಎಂದರೆ ಒಂದೊಂದು ಶಿಲ್ಪಗಳನ್ನು ಸಹ ತೆಗೆದು ಮತ್ತೆ ಜೋಡಿಸಬಹುದಂತೆ. ಮಹಾತ್ಮ ಗಾಂಧೀಜಿಯವರು ಇಲ್ಲಿಗೆ ಬಂದಿದ್ದಾಗ ಇಲ್ಲಿರುವ ಭಸ್ಮಮೋಹಿನಿ ಶಿಲ್ಪವನ್ನು ಕೆಳಗೆ ಇಳಿಸಿ ತೋರಿಸಿದ್ರಂತೆ. ಈ ಶಿಲ್ಪದ ವಿಸ್ಮಯ ಅಂದರೆ ನೆತ್ತಿಯ ಮೇಲೆ ನೀರು ಹಾಕಿದರೆ ಅದು ಹರಿದು ಬಂದು ನಾಟ್ಯ ಭಂಗಿಯ ಪಾದದ ಹೆಬ್ಬೆರಳಿನಿಂದ ನೆಲ ಸೇರುತ್ತದೆ. ಅಂದರೆ ತೊಟ್ಟಕ್ಕಿ ಅದು ಭೂಮಿಯನ್ನು ಸೇರುತ್ತದೆ. ಅಂದಿನವರ ಕೌಶಲ್ಯತೆಗೆ ಮರುಳಾಗದವರಿಲ್ಲ.
ಹೊರಭಾಗದಲ್ಲಿ ಪ್ರದಕ್ಷಿಣೆಯಂತೆ ಬಂದಾಗ ಮೇಲಿನ ಭಿತ್ತಿಯ ಶಿಲ್ಪಗಳನ್ನು ನೋಡುತ್ತಾ ಸಾಗ್ತಾ ಇರ್ತೀವಿ. ಹಾಗೆಯೇ ಅಲ್ಲಿನ ಪ್ರತಿಯೊಂದು ಶಿಲ್ಪಗಳಿಗೂ ಒಂದೊಂದು ಹೆಸರನ್ನು ಇಟ್ಟಿದ್ದಾರೆ. ಮೋಹಿಕಾ, ಚಂದ್ರಿಕಾ, ರೇಣುಕಾ, ರುದ್ರಿಕಾ, ದಾಸಿಮುಳ್ಳು, ಡಮರುಗ, ಭಸ್ಮಮೋಹಿನಿ, ವಿಷಕನ್ಯೆ, ಹೀಗೆ ಹಲವಾರು ಹೆಸರುಗಳನ್ನು ಕೊಟ್ಟಿದ್ದಾರೆ. ಬೇಲೂರನ್ನು ನೋಡಿಯೇ ತಿಳಿಯಬೇಕು ಅಲ್ಲಿನ ಸೌಂದರ್ಯವನ್ನು. ಇದೊಂದು ರೀತಿಯ ಪಾಠಶಾಲೆ ಇದ್ದ ಹಾಗೆ ಪ್ರವಾಸಿಗರಿಗೂ ಬಹಳ ಇಷ್ಟವಾದ ತಾಣ, ವಿದ್ಯಾರ್ಥಿಗಳಿಗೂ ಸಹ ಕಲಿಕೆಗೆ ಮತ್ತೊಂದು ಶಾಲೆ ಇದ್ದಂತೆ. ಬೇಲೂರಿನ ದರ್ಪಣ ಸುಂದರಿ ವಿಶ್ವವಿಖ್ಯಾತಿಯನ್ನು ಪಡೆದಿದೆ. ಧನ್ಯವಾದಗಳು.